ಕಲಬುರಗಿಯಲ್ಲಿ ರಂಗೇರಿದೆ ಲೋಕಸಭಾ ಚುನಾವಣಾ ಕಾವು. ಈ ಸಲ ಹೊಸಬರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಬಿಜೆಪಿಯಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದ್ರೆ, ಕಾಂಗ್ರೆಸ್ನಲ್ಲಿ ಅಳಿಯನಿಗೆ ಟಿಕೆಟ್ ಕೊಡೋದಕ್ಕೆ ಎಐಸಿಸಿ ಅಧ್ಯಕ್ಷರು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಕಲಬುರಗಿಯಲ್ಲಿ ಹಾಲಿ ಸಂಸದರು ಈ ಸಲ ಬರುವಂತಹ ಲಕ್ಷಣಗಳು ಇದೆಯಾ? ಯಾಕಂದ್ರೆ ಅಲ್ಲೇ ಸಾಕಷ್ಟು ಬಿಜೆಪಿಯಲ್ಲಿ ಅಸಮಾಧಾನ ಇರುವಂತದ್ದು, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತದ್ದು. ಹಾಗಾದ್ರೆ ಈಗ ಈ ಲೋಕಸಭಾ ಕ್ಷೇತ್ರದ ಟ್ರೆಂಡ್ ಬಗ್ಗೆ ಹಾಗೇನೆ ಟಿಕೆಟ್ ವಿಚಾರವಾಗಿ ಆಕಾಂಕ್ಷಿಗಳು, ಮುಖಂಡರುಗಳು ಏನ್ ಹೇಳಿದ್ದಾರೆ ನೋಡೋಣ.
ಈ ಸಲ ಈ ಬಾರಿ ನನಗೆ ಗುಲ್ಬರ್ಗ BJP ಅಭ್ಯರ್ಥಿಯಾಗಿ, ಲೋಕಸಭಾ ಅಭ್ಯರ್ಥಿಯಾಗಿ ನಾನು ಟಿಕೆಟ್ ಆಕಾಂಕ್ಷಿನಾಗಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ರೀ. ಇದೊಂದು ಸಲ BJP ಪಕ್ಷವನ್ನು ಮತ್ತೆ ಕಮಲ ಹಾರಿಸೋಣ. ರಾಜ್ಯದಲ್ಲಿ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ 28ಕ್ಕೆ 28 ಗೆಲ್ಲುವಂಥದ್ದು ಎಲ್ಲರಿ ಗೆಲ್ಲಿಸಿ ಕೊಡೋಣ ಅಂಥೇಳಿ ನಮ್ಮ ಮಾತು. ಆಯಿತು, ಮೋದಿಜಿಯವರು ಹೇಳಿದಂತೆ ಅಬ್ ಕಿ ಬಾರ್ 400 ಪಾರ್, ಭಾರತದ ನಮ್ಮ ನಡೆ ಭಾರತದ ಕಡೆ, ವಿಕಾಸ್ ಕಡೆ ಹೋಗೋಣ ಅಂಥೇಳಿ ತಮ್ಮೆಲ್ಲರಲ್ಲಿ ಕಳ್ಕೊಳ್ಳಿಂದ ಕೇಳ್ಕೊತಿದ್ದೀನಿ.
ಖರ್ಗೆ ಸಾಹೇಬರೇ ತೀರ್ಮಾನ ಮಾಡಬೇಕು, ಅದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ. ಇನ್ನು ಕ್ಯಾಂಡಿಡೇಟ್ ಇನ್ನೂ ತೀರ್ಮಾನ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ, ಆದರೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. 28 ಲೋಕಸಭಾ ಕ್ಷೇತ್ರಕ್ಕೆ ಎಲ್ಲರೂ ಅಬ್ಸರ್ವರ್ಸನ್ನು ಹಾಕಿದರು. ಅವರಲ್ಲಲ್ಲಿ ಭೇಟಿ ಕೊಟ್ಟು ಒಂದು ಸಂಭಾವಿತ ಅಭ್ಯರ್ಥಿಗಳ ಪಟ್ಟಿಯನ್ನು ಈಗಾಗಲೇ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಭಾಳಷ್ಟು ಜನ, ಇನ್ನೂ ಕೆಲವು ಜನ ಕೊಡೋರಲ್ಲಿದ್ದಾರೆ. ಹಾಗಾಗಿ ಅದಾದಮೇಲೆ ಪಕ್ಷ ಎಲ್ಲ ಆ ಮತಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರನ್ನು ಸಮಾಲೋಚನೆ ಮಾಡಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗ್ತದೆ.
ಸೊ ಬಿಜೆಪಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗಿದ್ರೆ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ಹೇಳಿದ್ವಿ. ಯಾವ ರೀತಿಯಾಗಿದೆ ಈಗ ಅಲ್ಲಿನ ಟ್ರೆಂಡ್?
ಬಿಜೆಪಿಗೆ ಸಹಜವಾಗಿ ಮೋದಿಯವರ ನಾಮಬಲ ಮತ್ತು ಸಂಘಟನೆ ಮತ್ತು ಲಿಂಗಾಯತ ಮತ ಬ್ಯಾಂಕ್ ಏನು ಈಗ 6 ಕಾಂಗ್ರೆಸ್ ಇದ್ರೂ ಕೂಡ ಒಂದೇ ಒಂದು ಬಿಜೆಪಿ ಒಂದು JDS ಇದ್ರೂ ಕೂಡ ಹೇಗಾದರೂ ಮಾಡಿ ಈ ಸಲ ಏನು ಲೋಕಸಭಾ ಚುನಾವಣೆ ವರ್ಚಸ್ಸಿನ ಮೇಲೆ ನಡೆಯೋದ್ರಿಂದ ವೈಯಕ್ತಿಕವಾಗಿ ಗೆಲ್ತೀವಿ ಅನ್ನೋ ಸಹಜ ಆಕಾಂಕ್ಷೆಯಲ್ಲಿ ಟಿಕೆಟ್ ಆಕಾಂಕ್ಷಿತರು ಜಾಸ್ತಿ ಇದ್ದಾರೆ. ಆದರೆ ಖರ್ಗೆ ಅವರಿಗೆ ಈ ಸಲ ಅಲ್ಲಿ ನಿಲ್ಲಿ ಅನ್ನೋ ಒತ್ತಾಯ ಬಂದಿದ್ರು ಕೂಡ, ಅಲ್ಲಷ್ಟೇ ಎಲ್ಲ ಕೋಲಾರ, ಚಾಮರಾಜನಗರ ಬೇರೆ ಬೇರೆ ಕಡೆ ಹೆಸರು ಬಂದಿದ್ರು ಕೂಡ ಕಲಬುರಗಿ ಸಲ ಅನುಕಂಪದ ಆಧಾರದಲ್ಲಿ ಒಂದ್ಸಲ ಸೋಲ್ಸಿರೋದ್ರಿಂದ ಸಹಜವಾಗಿ ಆಶೀರ್ವಾದ ಮಾಡೇ ಮಾಡ್ತಾರೆ. ನಿಲ್ಲಿ ಅನ್ನೋ ಗ್ಯಾರಂಟಿ ಗೆಲುವಿನ ಒಂದು ವಿಶ್ವಾಸವನ್ನು ನಾಯಕರು, ಸ್ಥಳೀಯ ನಾಯಕರು ಕೊಡ್ತಾ ಇದ್ರು ಕೂಡ, ಯಾಕೆ ಅಂತಂದ್ರೆ ಅವರಿಗೆ ಆ ಒಂದು ಕ್ಷೇತ್ರವನ್ನು ಹೊರತಾದ ಜವಾಬ್ದಾರಿ ತುಂಬಾ ದೊಡ್ಡದಿದೆ. ಈ ಸಲ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದ ದೇಶವ್ಯಾಪಿ ಸುತ್ತಬೇಕು ಪ್ರಚಾರ ಮತ್ತೊಂದು, ಮತ್ತು ರಾಜ್ಯದಲ್ಲೂ ಕೂಡ ಹಲವಾರು ಕ್ಷೇತ್ರಗಳಲ್ಲಿ ಅವರ ಒಂದು ಏನು ಅವೈಲೇಬಿಲಿಟಿ ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅವರು ಅಲ್ಲಿ ನಿಂತರೆ ಸಹಜವಾಗಿ ಮತ್ತೊಂದು ಹೈ ಪ್ರೊಫೈಲ್ ಏನು ಕ್ಷೇತ್ರ ಆಗುತ್ತೆ ಮತ್ತು ಅವರ ಸೋಲಿಗೆ ಲೆಕ್ಕಾಚಾರಗಳು ಕಳೆದ ಸಲಕ್ಕಿಂತಲೂ ಕೂಡ ಹೆಚ್ಚಾಗಿ ಈ ಸಲ ಜಾಸ್ತಿ ಆಗ್ಬೋದು, ನನ್ನ ಮೇಲೆ ಮುಗಿಬಿಡ್ಬೋದು ಅನ್ನೋ ಆತಂಕ ಲೆಕ್ಕಾಚಾರಗಳು ಕೂಡ ಇರೋದ್ರಿಂದ ಹಲವಾರು ಆಯಾಮಗಳಲ್ಲಿ ಅವರು ನಿಲ್ಲದೆ ಅವರ ಅಳಿಯನನ್ನು ಏನೋ ಪಿಚ್ ಮಾಡ್ತಾ ಇದ್ದಾರೆ ಅನ್ನೋ ಮಾತಿದೆ. ಆದರೆ ಅಳಿಯ ನಿಂತರೆ ಒಂದೊಮ್ಮೆ BJP ಅಚ್ಚರಿ ಅಭ್ಯರ್ಥಿ ಯಾರಾಗ್ತಾರೆ, ಉಮೇಶ್ ಜಾಧವ್ ಸಹಜವಾಗಿ ನನಗೆ ಸಿಗಲಿ ಅನ್ನೋ ನಿರೀಕ್ಷೆ ಇದ್ರೂ ಕೂಡ ಟಿಕೆಟು ಅವರನ್ನು ಮೀರಿ ಹೊಸ ಪ್ರಯೋಗ, ಯಾಕಂದರೆ ಅವರಷ್ಟು ವರ್ಚಸ್ಸನ್ನು ಉಳಿಸ್ಕೊಂಡಿಲ್ಲ. ಖರ್ಗೆ ಅವರಂತ ಏನು ಘಟಾನುಘಟಿಯ ಸೋಲಿಸಿದ ನಂತರವೂ ಕೂಡ ಕ್ಷೇತ್ರವನ್ನು ಹೋಲ್ಡ್ ಮಾಡ್ಕೊಳ್ಳುವಲ್ಲಿ BJP ಎಷ್ಟೆಲ್ಲ ಏನು ಬಲವನ್ನು ತುಂಬಿದ್ರು ಕೂಡ ಅವರು ಹೋಲ್ಡ್ ಮಾಡ್ಕೊಳ್ಳಿಲ್ಲ ಅನ್ನುವಂಥ ಒಂದು ಆರೋಪ ಏನಿದೆ ಕಾರ್ಯಕರ್ತರ ಲೆವೆಲಲ್ಲಿ, ಸ್ಥಳೀಯ ನಾಯಕರಲ್ಲಿ, ಅದನ್ನು ಅವರೇ ಅಭ್ಯರ್ಥಿಯಾಗಿ ಉಳಿತಾರ ಅಥವಾ ಅಭ್ಯರ್ಥಿ ಚೇಂಜ್ ಆಗುತ್ತಾ, ಸರ್ಪ್ರೈಸ್ ಅಭ್ಯರ್ಥಿ ಆಗುತ್ತಾ ಅನ್ನೋ ಕುತೂಹಲ ಸಹಜವಾಗಿದ್ದೇ ಇದೆ ನವೀನ್.
ಓಕೆ, ಗ್ರೌಂಡ್ ರಿಯಾಲಿಟಿ ಯಾವ ರೀತಿಯಾಗಿ?
ನಿಮಗೆ ಕಾಂಗ್ರೆಸ್ನಲ್ಲಿರುವಂಥ ಉಮೇಶ್ ಜಾಧವ್ ಅವರು ಸೋಲಿಲ್ಲದ ಸರ್ದಾರ mallikarjun kharge 50 ವರ್ಷದ ರಾಜಕಾರಣದಲ್ಲಿ ಸೋಲಿಸಿದ್ರು. ಜೊತೆಗೆ ಅವತ್ತು ಅದನ್ನು ಇನ್ಚಾರ್ಜ್ ಇದ್ದರು ರಾಜನಾಥ್ ಸಿಂಗ್ ಅವರು, ರಕ್ಷಣಾ ಸಚಿವರಾಗಿದ್ದಂಥವರು. ಈಗ ಅದೇ ಉಮೇಶ್ ಜಾಧವ್ ವಿರುದ್ಧ ಅಲ್ಲಿ ಆಡಳಿತ ವಿರೋಧಿ ಅಲೆ ಆರಂಭ ಆಗಿರ್ತಕ್ಕಂಥವ್ರು ಕಾಂಗ್ರೆಸ್ನಿಂದ BJPಗೆ ಹೋಗಿ BJPಯ MP ಆಗಿರುವಂಥದ್ದು. ಈಗಾಗಲೇ 4 ಜನ ಅಲ್ಲಿ ಕಾಂಪಿಟೇಟರ್ಸ್ ಇರ್ತಕ್ಕಂಥದ್ದು. ರಾಜ್ಕುಮಾರ್ ಚೌಹಾಣ್ ಅನ್ನೋರು, ಮತ್ತು ನಾಮದೇವ್ ರಾಥೋಡ್ ಅನ್ನೋರು, ಜಯಶ್ರೀ ಮತ್ತಿಮೋಡ್ ಅನ್ನೋರು, ರುದ್ರಯ್ಯನವರು, 4 ಜನ ಅಲ್ಲಿ ಕಾಂಪಿಟೇಟರ್ಸ್ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿನ MP ಎಷ್ಟು ಜನಪ್ರಿಯ ಆಗಿದ್ದಾರೆ ಅನ್ನೋದು ಇದೊಂದು ಎಕ್ಸಾಂಪಲ್. ಇನ್ನು ಮಧು ಹೇಳ್ದಂಗೆ mallikarjun kharge ಇವತ್ತು ಅವರು ರಾಜ್ಯದ ನಾಯಕರಾಗಿ, ಕಲಬುರಗಿಯ ನಾಯಕರಾಗಿ ಉಳಿದಿಲ್ಲ, ಅವರು ಈ ದೇಶದ ನಾಯಕರಾಗಿರುವಂಥ, ಕಾಂಗ್ರೆಸ್ನ ಎಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ ನಾಯಕ ಆಗಿರುವಂಥ ಮತ್ತು ಇಡೀ ದೇಶಾದ್ಯಂತ ಸುತ್ತಬೇಕಾಗಿದೆ. ಹಾಗಾಗಿ ಅವರು ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಕಲಬುರಗಿಯಿಂದ ನಾನು ನಿಲ್ಲಲ್ಲ ಅಂತ ಹೇಳ್ತಾರೆ. ಮತ್ತೆ ಏನಾದರೂ ಒಂದು ವೇಳೆ ಏನಾದರೂ ಕಲಬುರಗಿಯಲ್ಲಿ ನಿಂತು ಈ ಚುನಾವಣಾ ತಲೆಬಿಸಿಯಲ್ಲಿ ಬೇರೆ ಬೇರೆ ಕಡೆ ಟ್ರಿಪ್ ಓಡೋದಲ್ಲಿ ಮತ್ತೇನೋ ಸೋತ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆಯ ಇಮೇಜಿಗೆ ಮಾತ್ರ ಧಕ್ಕೆ ಆಗಲ್ಲ, ಇಡೀ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಗೆ ಕೂಡ ಅದು ಧಕ್ಕೆ ಆಗುವಂಥದ್ದು. ಹಾಗಾಗಿ mallikarjun kharge ಅವರ ಹೆಸರು, ಅವರ ಹಳೆಯ ರಾಧಾಕೃಷ್ಣ ಅವರ ಹೆಸರನ್ನು ಮುನ್ನೆಲೆಗೆ ತಂದಿರುವಂಥದ್ದು. ಅಲ್ಲಿ ನಿಮಗೆ 8 ವಿಧಾನಸಭಾ ಕ್ಷೇತ್ರಗಳು, 6ರಲ್ಲಿ BJP ಇದೆ, 6ರಲ್ಲಿ ಕಾಂಗ್ರೆಸ್ ಇರ್ತಕ್ಕಂಥ, ಒಂದು BJP, ಒಂದು JDS ಇದೆ.
Okay
ಇನ್ನು JDSನ ಶರಣಗೌಡ ಕಂದಕೂರ್ ಅವರು ಕೂಡ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಅವರು ಬೆಂಬಲ ಇಲ್ಲ, ಪರೋಕ್ಷವಾಗಿ ನೇರವಾಗಿ ಅವರು ಕಾಂಗ್ರೆಸ್ಗೆ ಬೆಂಬಲ ಇದೀವಿ ಅಂತ ಹೇಳ್ತಿದ್ದಾರೆ. ಆದರೆ ರಾಷ್ಟ್ರೀಯ ಲೋಕಸಭೆ ಚುನಾವಣೆಗಳು ರಾಷ್ಟ್ರೀಯ ವಿಚಾರಗಳ ಮೇಲೆ, ರಾಷ್ಟ್ರೀಯ ನಾಯಕರ ವಿಚಾರಗಳ ಮೇಲೆ ಚುನಾವಣೆ ನಡೆಯೋದ್ರಿಂದ ಹಾಗಾಗಿ ಜಾಧವ್ ಟಿಕೆಟ್ ಕೊಡಬೇಡಿ ಅಂತ 4 ಜನ ನಮಗೆ ಕೊಡಿ ಅಂತೇಳಿ ಇದೊಂದು ಪ್ಲ್ಯಾನನ್ನು ಮಾಡ್ತಿರುವಂಥದ್ದು. ಆದರೆ ಕಲಬುರಗಿ ಕ್ಷೇತ್ರ mallikarjun kharge ಅವರ ಅಭ್ಯರ್ಥಿ ಆಗಲಿ ಬಿಡಲಿ, ಆದರೆ ಆ ಕ್ಷೇತ್ರ ಗೆಲ್ಲಬೇಕಾಗಿದೆ. ಆ ಮುಖಾಂತರ ಅವರು ಮತ್ತೆ ಎಲ್ಲಿ ಕಳೆದೋಗಿತ್ತು ಅಲ್ಲಿ ಅವರು ಹುಡುಕಿಕೊಂಡು ಗೆಲ್ಲುವ ಒಂದು ಸಾಹಸವನ್ನು ಮಾಡಬೇಕು.
fine,
ಆ ಮುಖಾಂತರ ಖರ್ಗೆ ಶಕ್ತಿಯನ್ನು ಮತ್ತೆ ಪ್ರೂವ್ ಮಾಡುವಂಥ ಇನ್ನೊಂದು ಸವಾಲು ಕೂಡ ಇರುವಂಥದ್ದು. ಇದರ ಬೆನ್ನಿಗೆ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಬೇರೆ ಯಾರಲ್ಲ, ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು.
okay, fine
Priyank Kharge ಅವರು ಯಾವ ರೀತಿ ಬೇರೆ ಬೇರೆ ರೀತಿ ಸ್ಪೀಚ್ಗಳನ್ನ ಮಾಡ್ತಾರೆ, ಬೇರೆ ಬೇರೆ ರೀತಿ ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ ಅವರ ತಾಕತ್ತನ್ನು ಪ್ರದರ್ಶನ ಮಾಡ್ತಾರೆ.
fine,
ಈ ತಾಕತ್ತನ್ನು ಲೋಕಸಭೆ ಚುನಾವಣೆಯಲ್ಲಿ ಕೂಡ ಕಲಬುರಗಿಯಲ್ಲಿ ಅವರ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸುವ ಮುಖಾಂತರ ಅವರು ಕೂಡ ಅದನ್ನು ತನ್ನ ಇಮೇಜನ್ನು, ತನ್ನ ಕೆಪಾಸಿಟಿಯನ್ನು ಜನರ ಮುಂದೆ, ಕಾಂಗ್ರೆಸ್ ಮುಂದೆ ಮತ್ತೆ ಅವರು ಬಹಿರಂಗಪಡಿಸಬೇಕಾಗಿದೆ.
yes, fine fine fine. Thank you so much ಇಬ್ಬರಿಗೂ ಕೂಡ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ. ಇದು ಇವತ್ತಿನ ಚುನಾವಣಾ ಚದುರಂಗ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.